ಪ್ರಿಯ ವೀಕ್ಷಕರೇ, ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರದ ಶಾಸಕರಾಗಿರುವಂಥ ಗುರುರಾಜ್ ಗಂಟಿಹೊಳೆಯವರು ನಮ್ಮೊಂದಿಗಿದ್ದಾರೆ. ಅವರು ನಿರಂತರವಾಗಿ ಬರಿಗಾಲಲ್ಲಿ ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಹೇಗಿದೆ ಸರ್ ಪಾದಯಾತ್ರೆಯ ಅನುಭವ?
ನಾವು ವಿರೋಧ ಪಕ್ಷವಾಗಿ ಸರ್ಕಾರದ ಫೇಲ್ಯೂರ್ ಏನಿದೆ ಅದನ್ನು ಜನರಿಗೆ ಮುಟ್ಟಿಸಲಿಕ್ಕೆ ಮತ್ತು ಆಡಳಿತ ಪಕ್ಷವನ್ನು ಎಚ್ಚರಿಸಲಿಕ್ಕೆ ನಮ್ಮ ಪಕ್ಷ ಕರೆ ಕೊಟ್ಟದ್ದು. ಆಶ್ಚರ್ಯ ಏನು ಕೇಳಿದರೆ, ಜನರಿಗೆ ಎಷ್ಟು ಆಕ್ರೋಶ ಇದೆ ಕೇಳಿದರೆ, ಬಹುಶಃ ನಾವೇನು ಯೋಜನೆ ಮಾಡಿದ್ದೇವೆ ನಾವು ಅಂದ್ಕೊಂಡದಕ್ಕಿಂತ ಹೆಚ್ಚಿನ ಯಶಸ್ಸಲ್ಲಿ ಸಾಗ್ತಾ ಇದೆ. ನಿಮಗೆ ಸಾಗರೋಪಾದಿಯಲ್ಲಿ ಜನರು ಸೇರ್ಕೋತಾ ಇದ್ದಾರೆ, ನೀವು ಇಲ್ಲಿಂದ ಕಾಣ್ಬೋದು, ಕಣ್ಣಿಗೆ ಕಾಣದಿದ್ದಷ್ಟು ಉದ್ದ ಪಾದಯಾತ್ರೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಅಂದರೆ ಜನರ ಆಕ್ರೋಶನೂ ಅಷ್ಟಿದೆ, ಹೋರಾಟವೂ ಆ ರೀತಿ ಚೆನ್ನಾಗಿ ಸಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ಓಕೆ, ಪಾದಯಾತ್ರೆ ತಮಗೆ ಹೊಸ್ತಲ್ಲ, ಆದರೆ ಬರಿಗಾಲಲ್ಲಿ ಸುದೀರ್ಘಗಳಷ್ಟು ನಡೀತಾ ಇದ್ದೀರಿ, ಏನು ಅನುಭವ ಆಗ್ತಾ ಇದೆ?
ನಿಮ್ಗೇನಾಗ್ತದೆ ಕೇಳಿದರೆ, ರಾಜ್ಯದ ಬೇರೆ ಬೇರೆ ಮೂಲ ಮೂಲೆಗಳಿಂದ ಕಾರ್ಯಕರ್ತರು ಜನರು ಬರ್ತಾ ಇದ್ದಾರೆ. ನಿಮಗೆ ಅವ್ರ ಜೊತೆ ಹೋಗುವಾಗ ಬಹುಶಃ ಅದರ ಟಯರ್ಡ್ನೆಸ್ ಮತ್ತೊಂದು ಕಾಣೋದಿಲ್ಲ. ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಒಂದಿನಕ್ಕೆ ಇಟ್ಟಿದ್ದಾರೆ. ಸೊ ಕಾರ್ಯಕರ್ತರು ಯಾರು ಬೇರೆ ಬೇರೆ ಜಿಲ್ಲೆಯವರು ಬಂದು ಮಾತಾಡಿಕೊಂಡು ಸಾಗ್ತಾ ಇದ್ದಾರೆ. ಸೊ ಆ ಉತ್ಸಾಹದಲ್ಲಿ ಪಾದಯಾತ್ರೆ ಹೋಗ್ತಾ ಇದೆ, ಏನು ಗೊತ್ತಾಗ್ತಾ ಇಲ್ಲ.
Yes.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact nine zero four double eight six five zero one nine.